Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಸೋಮವಾರ ನಮಗೆ ಶ್ರವಣ ನಕ್ಷತ್ರ ಪ್ಲಸ್ ಅಷ್ಟಮಿ ತಿಥಿ ಇದೆ. ಅಷ್ಟಮಿ ತಿಥಿ ಅಂದರೆ ಎಲ್ರಿಗೂ ಗೊತ್ತಿರುವಂಥದ್ದು, ವಾರಾಹಿ ದೇವಿಗೆ ನಾವು ಪೂಜಿಸುವಂಥ ದಿನ ಹಾಗೂ ಕಾಲಭೈರವನಿಗೆ ಪೂಜೆ ಮಾಡುವಂಥ ಅದ್ಭುತವಾದ ದಿನ. ಶ್ರವಣ ನಕ್ಷತ್ರ ಬೇರೆ ಕೂಡಿ ಬಂದಿದೆ. ಶ್ರವಣ ನಕ್ಷತ್ರ ಅಂದರೆ ವೆಂಕಟೇಶ್ವರ ಸ್ವಾಮಿಯನ್ನು ಪೂಜಿಸುವಂಥ ದಿನ. ಆ ದಿನ ನೀವು ತಪ್ಪದೆ ಮನೆಯನ್ನು ಶುಚಿ ಮಾಡಿ, ಸ್ನಾನ ಮಾಡಿ, ಸ್ನಾನದ ನೀರಿಗೆ ಸ್ವಲ್ಪ ನೀವು ಏಲಕ್ಕಿಯ ಪುಡಿಯನ್ನು ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ನಮ್ಮ ಮೈ ಮೇಲೆ ಏನೇ ಒಂದು ದರಿದ್ರವಿದ್ದರೂ ಅದು ಸ್ನಾನ ಮಾಡಿದ್ಮೇಲೆ ಶುಚಿಯಾಗುತ್ತೆ, ಮನಸ್ಸು ಕೂಡ ತುಂಬ ನಿರಾಳವಾಗಿರುತ್ತೆ. ಅದಕ್ಕೋಸ್ಕರ ಮನೆ ಹಾಗೂ ನಾವು ಎಷ್ಟು ಸ್ವಚ್ಛವಾಗಿರ್ತೀವಿ ಅದರ ಮೇಲೆ ನಮ್ಮ ಕೆಲಸಗಳು ಕೂಡ ನಿಂತಿರುತ್ತೆ. ಶ್ರವಣ ನಕ್ಷತ್ರ ಬೇರೆ ಅಂತ ಹೇಳಿದೆ. ವೆಂಕಟೇಶ್ವರ ಸ್ವಾಮಿಗೆ ನಾವು ಈ ಪುಟ್ಟದಾಗಿ ದೀಪವನ್ನು ಹಚ್ಚಿದ್ರೆ ಸಾಕು. ಎಷ್ಟೋ ಜನಕ್ಕೆ ಅಕ್ಕಿ ಹಿಟ್ಟಿನ ದೀಪ ಹಚ್ಚಿ ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ ಅಂತ ಕೂಡ ಹೇಳಿದ್ದೆ. ತುಂಬ ಚೆನ್ನಾಗಿ ಎಷ್ಟೋ ಜನ ಇದನ್ನು ಮಾಡ್ಕೊಂಡಿದ್ದಾರೆ, ಅದರ ಒಳ್ಳೆಯ ರಿಸಲ್ಟ್ ಕೂಡ ಬಂದ ಮೇಲೆ ಶೇರ್ ಕೂಡ ಮಾಡ್ಕೊಂಡಿದ್ದಾರೆ. ನಿಮಗೂ ಕೂಡ ಅದಕ್ಕೆ ತಿಳಿಸ್ತಾ ಇದ್ದೀನಿ. ನಾವು ಯಥಾವತ್ತಾಗಿ ಶನಿವಾರದ ದಿನಗಳಲ್ಲಿ ಅಕ್ಕಿ ಹಿಟ್ಟಿನಿಂದ ದೀಪ ಹಚ್ತೀವಿ. ಶ್ರವಣ ನಕ್ಷತ್ರ ಕೂಡಿ ಬಂದಿದೆ, ಅದಕ್ಕೋಸ್ಕರ ಆ ತಂದೆಗೆ ನೀವು ಆರಾಮಾಗಿ ಮನೆಯಲ್ಲಿ ತುಳಸಿ ದಳಗಳನ್ನು ಇಟ್ಟು ಅಕ್ಕಿ ಹಿಟ್ಟಿನ ದೀಪ ಹಚ್ಚಬಹುದು. ಒಂದು ದೀಪ ಯಾವತ್ತೂ ಇಡಬೇಡಿ, ಎರಡು ದೀಪಗಳನ್ನು ಪುಟ್ಟದಾಗಿ ಮಾಡಿ ಇಡಿ. ಆಗ ಏನು ಸಾಲಗಳ ಸಮಸ್ಯೆ ಜಾಸ್ತಿ ಇರುತ್ತೆ ನೋಡಿ, ಅವ್ರಿಗೆ ಕ್ರಮವಾಗಿ ಕಡಿಮೆ ಆಗುತ್ತೆ. ಹಾಗೂ ಒಡವೆಗಳು ಗಿರ್ವಿ ಏನಾದರೂ ಇಟ್ಟಿದ್ದರೆ ಲೋನು ನಾವು ಕಟ್ಟೋದಕ್ಕಾಗ್ತಾಯಿಲ್ಲ, ಪ್ರೈವೇಟಲ್ಲಿ ತಗೊಂಡಿದ್ದೀವಿ, ಬ್ಯಾಂಕಲ್ಲಿ ತಗೊಂಡಿದ್ದೀವಿ, ಅಥವಾ ಲೋನ್ಗೆ ಅಪ್ಲೈ ಮಾಡಿದ್ದೀವಿ, ಅದು ಬರ್ತಾಯಿಲ್ಲ ಸರಿಯಾದ ಸಮಯಕ್ಕೆ ಅಂತ ಹೇಳ್ತೀವಿ ನೋಡಿ, ಅಂಥವರೆಲ್ಲರೂ ಕೂಡ ಇದನ್ನು ಮಾಡ್ಕೊಳ್ಬಹುದು ಸ್ನೇಹಿತರೆ. ಅಷ್ಟು ಚೆನ್ನಾಗಿರುತ್ತೆ. ವೆಂಕಟೇಶ್ವರ ಸ್ವಾಮಿ ಮಹಾಲಕ್ಷ್ಮಿಗೆ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಹಣಕಾಸಿನ ಸಮಸ್ಯೆ ಹಾಗೂ ಒಡವೆಗಳ ಸಮಸ್ಯೆಗೆ ಬೇಗನೆ ನಮಗೆ ಒಂದು ಸೂಕ್ತವಾದಂಥ ಪರಿಹಾರ ಸಿಕ್ಕೋದಂತೂ ಗ್ಯಾರಂಟಿ. ಇನ್ನು ಅಷ್ಟಮಿ ತಿಥಿ ಇರೋದ್ರಿಂದ ಎಲ್ರಿಗೂ ಗೊತ್ತು, ವಾರಾಹಿ ದೇವಿ ರಾತ್ರಿ ದೇವತೆ, ಶಕ್ತಿ ದೇವತೆ, ಗುಪ್ತವಾಗಿ ಕೂಡ ಆ ತಾಯಿಯನ್ನು ಪೂಜಿಸುವಂಥದ್ದು. ಸುಮಾರು ಜನ ಎಷ್ಟೋ ಒಂದು ಅವರ ಪ್ರಾಪರ್ಟಿ ಅನ್ನೋದು ಇಟ್ಕೊಂಡಿರ್ತಾರೆ. ತುಂಬ ಜನ ಈಗ ವ್ಯವಸಾಯ ಮಾಡೋದು ಕಡಿಮೆ ಇರುತ್ತೆ. ಯಾರಾದರೂ ನೀವು ವ್ಯವಸಾಯ ಮಾಡ್ತಾಯಿದ್ರೆ ಅದರಲ್ಲಿ ಸರಿಯಾದಂಥ ಫಲ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಒಂದು ಪ್ರಾಪರ್ಟಿಯಲ್ಲಿ ಪುಟ್ಟದಾಗಿ ವಾರಾಹಿ ದೇವಿಯ ಫೋಟೋ ಇಟ್ಬಿಟ್ಟು ಕೇಳಿಕೊಂಡು ಪ್ರತಿನಿತ್ಯ ನೀವು ಒಂದು ದೀಪ ಹಚ್ಚಿ ಕೆಲಸವನ್ನು ಪ್ರಾರಂಭ ಮಾಡಿ. ನಿಮ್ಮ ಬದಲಾವಣೆ ಯಾವ ಥರ ಇರುತ್ತೆ ಅನ್ನೋದು ನಿಮಗೆ ಆ ಥರ ಮಾಡಿದಾಗ ಗೊತ್ತಾಗುತ್ತೆ. ಇನ್ನು ಕೆಲವರಿಗೆ ಈ ಜಾಗಗಳ ವಿಚಾರದಲ್ಲಿ ತುಂಬಾ ಕಷ್ಟಪಡ್ತಾ ಇರ್ತಾರೆ. ಎಲ್ಲ ಪ್ರಾಪರ್ಟಿ ಇದೆ, ಆದರೆ ಅಣ್ಣ ತಮ್ಮಂದರು ಸರಿಯಾಗಿ ಭಾಗ ಮಾಡ್ತಾಯಿಲ್ಲ ಅಥವಾ ತಂದೆ ತಾಯಿಯೇ ಭಾಗ ಮಾಡ್ತಾಯಿಲ್ಲ. ನಾವು ಅದನ್ನು ತಗೊಂಡ್ರೆ ಏನಾದರೂ ನಮ್ಮ ಕಷ್ಟಗಳಿಗೆ ನಾವು ಇಟ್ಕೊಳ್ಬಹುದು ಅಂತ ಅಂದ್ಕೊಂಡ್ವಿ, ಆದರೆ ಏನೂ ಸರಿಯಾಗಿ ನಡೀತಾ ಇಲ್ಲ, ಕೇಸ್ ಹಾಕ್ಬಿಟ್ಟಿದ್ದಾರೆ ನಮ್ಮ ಮೇಲೆ. ನಮಗೆ ಇದರ ಅಂದರೆ ಕೇಸ್ಗೆ ಓಡಾಡೋದಕ್ಕೆ ಅಷ್ಟೊಂದು ದುಡ್ಡು ಸಾಕಾಗ್ತಾಯಿಲ್ಲ, ಅಷ್ಟು ಸಮಸ್ಯೆಗಳಿದೆ ನಮಗೆ, ಏನು ಮಾಡಬೇಕು ಗೊತ್ತಿಲ್ಲ ಅಂತ ಸುಮಾರು ಜನ ಹೇಳ್ಕೊಳ್ತಾರೆ. ನೀವು ಸಂಕಲ್ಪ ಮಾಡಿಕೊಂಡು ನೋಡಿ, ಅಷ್ಟಮಿ, ಸಪ್ತಮಿ ಹಾಗೂ ಪಂಚಮಿ, ಅಮಾವಾಸ್ಯೆ, ಹುಣ್ಣಿಮೆ ಈ ದಿನಗಳಲ್ಲಿ ತಾಯಿಗೆ ತುಂಬ ಶಕ್ತಿ ಇರುತ್ತೆ. ರಾತ್ರಿ ನೀವು ಎಷ್ಟು ಸಮಯದವರೆಗೂ ಕೂಡ ಈ ಪರಿಹಾರಗಳನ್ನು, ಪೂಜೆಗಳನ್ನು ಮಾಡಿಕೊಳ್ಬಹುದು. ಅಂದರೆ ಹನ್ನೆರಡು ಗಂಟೆಯ ಒಳಗೂ ಕೂಡ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಆ ತಾಯಿಗೆ ತುಂಬ ಶಕ್ತಿ ಇರೋದರಿಂದ ನಮ್ಮ ಕೋರಿಕೆಗಳನ್ನು ಆ ತಾಯಿ ಬೇಗನೆ ನೆರವೇರಿಸ್ತಾರೆ. ಸಂಕಲ್ಪ ಮಾಡಿಕೊಂಡು ನಾವು ಮಾಡಿದಾಗ ನೀವು ಈ ಪರಿಹಾರವನ್ನು ಕೂಡ ಅದರ ಜೊತೆ ಮಾಡ್ಕೊಳ್ಳಿ. ಏನೂ ಇಲ್ಲ, ಸಂಕಲ್ಪ ಮಾಡ್ಕೊಳ್ಳೋದು ಅಂದರೆ ತಾಯಿಯ ಫೋಟೋ ವಿಗ್ರಹ ಏನಾದರೂ ಇದ್ದರೆ ದಿನನಿತ್ಯದ ಪೂಜೆ ಯಾವ ಥರ ಮಾಡ್ತೀರೋ ನೋಡಿ, ಅದೇ ಥರನೇ ನೀವು ಮಾಡಿಬಿಟ್ಟಿದ್ದೆ ಒಂದು ಚೀಟಿಯಲ್ಲಿ ನಿಮ್ಮ ಸಮಸ್ಯೆಗಳು ಅಥವಾ ನಿಮ್ಮ ಕೋರಿಕೆಗಳನ್ನು ಬರಿಬೇಕು. ಅದರಲ್ಲಿ ಈ ಥರ ಇದೆ ನಮ್ಮ ಸಮಸ್ಯೆಗಳು ತಾಯಿ ಅಂತಂದ್ಬಿಟ್ಟು ಕೇಳಿಕೊಂಡು ಒಂದು ದೀಪವನ್ನು ಹಚ್ಚಿಬಿಟ್ಟು ಅದನ್ನು ಬರೆದು ಅಲ್ಲಿಡಬೇಕು. ಮಾರನೆಯ ದಿನ ನೀವೇನಾದರೂ ಸಾಂಬ್ರಾಣಿ ಹಾಕಿದ್ರೆ ಅಥವಾ ಯಾರು ತುಳಿದೇ ಇರುವ ಜಾಗದಲ್ಲಿ ಅದನ್ನು ಚಿಕ್ಕ ಚಿಕ್ಕ ಪೀಸ್ ಮಾಡಿ ಹಾಕ್ಬಿಡಬಹುದು. ಈ ಥರ ವಿಶೇಷ ದಿನಗಳಲ್ಲಿ ಮಾಡ್ಕೊಳ್ಳಿ. ಇನ್ನು ಕೆಲವೊಬ್ಬರಿಗೆ ನಿಂಬೆಹಣ್ಣಿನ ಪರಿಹಾರ ತುಂಬ ಒಳ್ಳೆಯ ರಿಸಲ್ಟನ್ನು ಕೊಡುತ್ತೆ. ಒಂದು ನಿಂಬೆಹಣ್ಣನ್ನು ಇಡಿ, ತಾಯಿಯ ಫೋಟೋ ಇಲ್ಲ ಅಂದರೆ ನೀವು ದೀಪ ಹಚ್ಚಿರ್ತೀರಲ್ವ, ದೀಪದ ಮುಂದೆ ಪ್ಲೇಟಲ್ಲಿ ಇಟ್ಬಿಟ್ಟು ಆ ನಿಂಬೆಹಣ್ಣನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ಕೇಳ್ಕೊಳ್ಬೇಕು, ಸಂಕಲ್ಪ ಮಾಡ್ಕೊಳ್ಬೇಕು. ಮನೆ ಕಟ್ಟೋದಿದ್ದರೆ, ಮದುವೆ ಮಾಡೋದಿದ್ದರೆ, ಮಕ್ಕಳ ಮುಂದಿನ ವಿದ್ಯಾಭ್ಯಾಸ ಚೆನ್ನಾಗಿರಬೇಕು ಅಂತ ಹೇಳಿದ್ರೆ ಏನೋ ಒಂದು ಕೋರಿಕೆ ಅನ್ನೋದು ಇರುತ್ತಲ್ವ, ಅದನ್ನು ಹೇಳ್ಕೊಳ್ತಾ ನೀವು ಫೋಟೋ ಮುಂದೆ ಅಥವಾ ದೀಪದ ಮುಂದೆ ಇಡಬಹುದು. ಮಾರನೆಯ ದಿನ ಅದನ್ನು ಯಾರು ತುಳಿದೇ ಇರುವ ಕಡೆ ಹಾಕ್ಬಿಟ್ಟು ಬಂದರೆ ಸಾಕಾಗುತ್ತೆ. ಈ ಥರ ಏನಾದರೂ ಈ ವಿಶೇಷ ದಿನಗಳಲ್ಲಿ ಮಾಡಿಕೊಂಡ್ರೆ ಅವರಿಗೆ ನಿಜವಾಗ್ಲೂ ಒಂದು ಒಳ್ಳೆಯ ಬದುಕು ಅನ್ನೋದು ಸಿಕ್ಕೇ ಸಿಗುತ್ತೆ. ಮತ್ತೊಂದು ಪರಿಹಾರವನ್ನು ಇಲ್ಲಿ ತಿಳಿಸ್ತಾ ಇದ್ದೀನಿ. ಕುಂಕುಮದ ನೀರು ಅಂದರೆ ಎಲ್ಲಿಲ್ಲದ ಶಕ್ತಿ ಅನ್ನೋದು ಇರುತ್ತೆ ಸ್ನೇಹಿತರೆ. ತುಂಬ ಈಸಿಯಾಗಿರುತ್ತೆ. ಈ ಪರಿಹಾರವನ್ನು ಯಾರು ಬೇಕಾದರೂ ಮಾಡ್ಕೊಳ್ಬಹುದು. ಕೆಲವೊಬ್ಬರು ನಾವು ಪೂಜೆಗಳು ಮಾಡೋದಕ್ಕಾಗೋದಿಲ್ಲ, ಬರೀ ಈ ಥರ ಪರಿಹಾರವನ್ನು ಮಾಡ್ಕೊಳ್ಬಹುದಾ ಅಕ್ಕ ಅಂತ ಕೂಡ ಕೇಳ್ತಾರೆ. ತಪ್ಪದೇ ಮಾಡ್ಕೊಳ್ಬಹುದು. ಯಾವುದೇ ಮಾಡಿದ್ರೂ ಕೂಡ ನಮಗೆ ಒಂದು ನಂಬಿಕೆ ಇರಬೇಕು ಸ್ನೇಹಿತರೆ. ದೇವರ ಮೇಲೆ ನಂಬಿಕೆ ಇಟ್ಟು ಯಾವತ್ತೂ ಅಷ್ಟೇ ನಮಗೆ ಒಳ್ಳೆಯದಾಗುತ್ತೆ ಅಂತ ಹೇಳಿಕೊಂಡು ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಶತಸಿದ್ಧಿ ಅಂತ ಹೇಳ್ತೀನಿ. ಒಂದು ಗಾಜಿನ ಲೋಟವನ್ನು ತಗೊಂಡು ಅದರಲ್ಲಿ ಶುದ್ಧವಾದ ನೀರನ್ನು ಹಾಕಿಬಿಟ್ಟು ಒಂದು ಇಡೀ ಕಲ್ಲುಪ್ಪನ್ನು ಹಾಕಬೇಕು. ಒಂದಿಷ್ಟೇ ಇಷ್ಟು ಅರಿಶಿಣವನ್ನು ಹಾಕಿ ಒಂದು ಸ್ಪೂನು ಅಥವಾ ಅರ್ಧ ಸ್ಪೂನು ನೀವು ಕುಂಕುಮ ಹಾಕಬೇಕು. ದೇವರ ಮನೆಯಲ್ಲಿ ಇರುತ್ತಲ್ವ, ಆ ಕುಂಕುಮವನ್ನು ಹಾಕಬೇಕು. ಇದು ಹಾಕಿದ್ಮೇಲೆ ಒಂದು ಶಕ್ತಿಯುತವಾದ ನೀರಾಗುತ್ತೆ ಇದು. ಆ ಥರ ಆದಾಗ ಅದನ್ನು ತಗೊಂಡಿದ್ದೆ ನಿಮ್ಮ ಕೈಯಲ್ಲಿಟ್ಕೊಂಡು ಕೇಳ್ಕೊಳ್ಬೇಕು. ಅಷ್ಟಮಿಯ ತಿಥಿ ಸೋಮವಾರ ಬಿದ್ದಿದೆ, ರಾತ್ರಿ ಮಾಡ್ಕೊಳ್ಳಿ ಸ್ನೇಹಿತರೆ. ರಾತ್ರಿ ನೀವು ಎಷ್ಟೊತ್ತುವರೆಗೂ ಆದರೂ ಮಾಡ್ಕೊಳ್ಬಹುದು, ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಾಡಿಕೊಂಡು ನೀವು ಮನೆಯಲ್ಲಿ ಕ್ಲೀನಾಗಿ ಒಂದು ಹತ್ರ ಕುತ್ಕೊಂಡು, ದೇವ್ರ ಮನೆಯಲ್ಲಿ ಪೂಜೆ ಮಾಡ್ತಾಯಿದ್ದೀವಿ ಅಂದರೆ ಅಲ್ಲೇ ಕುತ್ಕೊಂಡು ಕೇಳ್ಕೊಳ್ಬಹುದು. ಅಥವಾ ನಾವು ಹಾಲಲ್ಲಿ ಮಾಡ್ತಾಯಿದ್ದೀವಿ ಅಕ್ಕ, ಮಾಡಬಹುದಾ? ಎಲ್ಲಾದರೂ ಕುತ್ಕೊಂಡು ಮಾಡಿ, ತೊಂದರೆ ಇಲ್ಲ. ಅಲ್ಲಿ ಮಾಡುವಾಗ ಕೈಯನ್ನು ಅಂದರೆ ಕೈಯಲ್ಲಿ ಈ ಲೋಟವನ್ನು ಇಟ್ಕೊಂಡು ಹೇಳಿಕೊಂಡು ಸಮಸ್ಯೆಗಳನ್ನು ಈ ರೀತಿ ಇದೆ ಅಂತಂದ್ಬಿಟ್ಟು ನಮಗಿರುವ ಸಮಸ್ಯೆಗಳನ್ನೆಲ್ಲ ತೆಗೆದುಬಿಡು ಅಂತ. ಆಮೇಲೆ ಅದನ್ನು ಸೀದಾ ತಗೊಂಡು ಬಂದು ಮನೆಯ ಹೊರಗಡೆ ಬಂದುಬಿಟ್ಟಿದೆ. ಕ್ಲಾಕ್ ವೈಸ್ ಮೂರು ಸಾರಿ ನಿಮ್ಮ ಮನೆಗೆ ತೆಗೆದುಬಿಟ್ಟು ಇದನ್ನು ತಗೊಂಡೋಗಿ ನೀವು ಚರಂಡಿಯ ನೀರಿಗೆ ಹಾಕಬೇಕು. ಮನೆಯ ಒಳಗಡೆ ಹಾಕೋದಕ್ಕೆ ಹೋಗಬೇಡಿ. ಸಿಂಕಲ್ಲಿ ಹಾಕಬಹುದಾ ಅಂತ ಕೂಡ ಸುಮಾರು ಜನ ಕೇಳ್ತಾರೆ. ಬೇಡ, ಮನೆಯ ಹೊರಗಡೆ ನಾವು ದೃಷ್ಟಿ ತೆಗೆದಿರ್ತೀವಲ್ವ, ಸೀದಾ ತಗೊಂಡೋಗಿದ್ದೆ ಚರಂಡಿನೂ ಇನ್ಯಾರೂ ತುಳಿದೇ ಇರುವ ಕಡೆ ಹಾಕ್ಬಿಟ್ಟು ಬಂದು ಇದನ್ನು ತೊಳೆದು ಕ್ಲೀನಾಗಿ ಇಟ್ಕೊಂಡು ಕೈ ಕಾಲು ಮುಖ ತೊಳ್ಕೊಂಡ್ರೆ ಆಯಿತು. ರಾತ್ರಿಯೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ, ಇಷ್ಟೇ ಸುಲಭವಾಗಿ.